Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೋಮವಾರ ಅಷ್ಟಮಿ ತಿಥಿ ಬಂದಿದೆ ಅಂದರೆ ತುಂಬ ವಿಶೇಷವಾಗಿರುತ್ತೆ. ಯಾಕಂದರೆ ಶಿವಸ್ವಾಮಿಯ ಪೂಜಿಸುವ ಒಂದು ಅಂಕಿತವಾದ ಒಂದು ದಿನ ಸೋಮವಾರ. ಸೋಮವಾರದ ದಿನ ನಾವು ಅಷ್ಟಮಿ ತಿಥಿ ಅಂದರೆ ವಾರಾಹಿ ದೇವಿಗೆ ಎಷ್ಟು ಶಕ್ತಿದಾಯಕವಾಗಿರುತ್ತೋ ಅಷ್ಟೇ ಶಕ್ತಿದಾಯಕವಾಗಿ ಕಾಲಭೈರವನಿಗೆ ಪೂಜೆ ಮಾಡುವಂಥದ್ದು. ಈ ದಿನ ನಿಮ್ಮ ಮನೆಯಲ್ಲಿ ಸಾಕಿರುವಂಥ ನಾಯಿಗಳಾಗಿರಬಹುದು, ಬೀದಿ ನಾಯಿ ಆಗಿರಬಹುದು, ಯಾವುದೇ ಆಗಿರಬಹುದು, ಅವುಗಳಿಗೆ ರೊಟ್ಟಿ, ಬಿಸ್ಕೆಟ್ಟು, ಹಾಲು, ಹಣ್ಣು ಏನಾದರೂ ನೀವು ನಿಮ್ಮ ಮನೆಯಲ್ಲಿ ಅಡುಗೆ ಮಾಡಿರ್ತೀರಲ್ವ, ಅದನ್ನು ಯಾವುದಾದ್ರೂ ಪರವಾಗಿಲ್ಲ ಕೊಡಬಹುದು. ಈ ಥರ ಕೊಟ್ಟಾಗ ನಮ್ಮ ಸಮಸ್ಯೆಗಳು, ಯಾರಿಗೆ ದೋಷಗಳಿರುತ್ತೆ ನೋಡಿ, ಜನ್ಮ ದೋಷಗಳು ಅಂತ ಭಯ ಪಡ್ತಾ ಇರ್ತಾರೆ, ಹಾಗೂ ಶನಿ ದೋಷಗಳು ಭಯ ಪಡ್ತಾ ಇರ್ತಾರೆ. ಗ್ರಹ ದೋಷಗಳಿಂದ ಎಲ್ಲ ರೀತಿಯ ಒಂದು ಲೈಫಲ್ಲಿ ಕೆಲಸಗಳು ಆಗ್ತಾ ಇರೋದಿಲ್ಲ, ಎಲ್ಲವೂ ನಿಧಾನಗತಿಯಲ್ಲೇ ಸಾಗ್ತಾ ಇರುತ್ತೆ ಅಂತ ಹೇಳುವಂಥವರು ಈ ಕೆಲಸವನ್ನು ಮಾಡಿ. ಆಗ ನಾವು ಈ ಪ್ರಕೃತಿಯಲ್ಲಿ ಪಕ್ಷಿ ಪ್ರಾಣಿಗಳಿಗೆ ಸಮಾನವಾಗಿ ಈ ರೀತಿಯ ಪ್ರತಿಯೊಂದು ದಿನದಲ್ಲೂ ನೋಡೋದು ತುಂಬ ವಿಶೇಷತೆಯೇ. ಆದರೆ ಪ್ರತಿನಿತ್ಯ ನೋಡೋದಕ್ಕಾಗೋದಿಲ್ಲ ಅಂತ ಹೇಳ್ತೀವಲ್ವ, ಅದಕ್ಕೋಸ್ಕರ ಈ ರೀತಿಯ ದಿನಗಳಲ್ಲಾದರೂ ನೀವು ತಪ್ಪದೆ ಈ ಒಂದು ಸಣ್ಣ ಪರಿಹಾರಗಳನ್ನು ಮಾಡಿಕೊಂಡಾಗ ನಮಗೆ ದೇವರ ಅನುಗ್ರಹ ಅನ್ನೋದು ಸಿಗುತ್ತೆ. ಅದರ ಜೊತೆ ಈ ದಿನ ಲವಂಗದ ಪರಿಹಾರ. ಲವಂಗ ಅಂದರೆ ನಾವು ಸುಮ್ಮನೆ ಏನೋ ಪರಿಹಾರ ಮಾಡ್ಕೊಳ್ತೀವಿ ಅಂತ ಅಂದ್ಕೊಳ್ತೀವಿ, ಆದರೆ ಇದು ತುಂಬ ಶಕ್ತಿದಾಯಕವಾಗಿರುತ್ತೆ. ರಹಸ್ಯ ಶಾಸ್ತ್ರಗಳಲ್ಲಿ ಲವಂಗಕ್ಕೆ ತುಂಬ ಪ್ರಾಧಾನ್ಯತೆ ಇದೆ. ನಮಗೆ ನಿಗೂಢವಾಗಿ ಕೆಲಸಗಳು ಮಾಡ್ತಾ ಇರ್ತಾರೆ ನೋಡಿ, ಅಂದರೆ ಯಾವುದೋ ಒಂದು ಕೆಲಸಗಳು ಇನ್ನೊಬ್ರಿಗೆ ಗೊತ್ತಾಗಬಾರ್ದು, ತುಂಬ ಹೈಡ್ ಮಾಡ್ಕೊಂಡು ಮಾಡ್ತಾ ಇರ್ತಾರೆ. ಆ ಕೆಲಸವನ್ನು ಅದು ನಿರ್ವಿಘ್ನವಾಗಿ ನೆರವೇರಬೇಕು ಅನ್ನೋದಕ್ಕೆ, ಅಥವಾ ಎಲ್ರಿಗೂ ಗೊತ್ತಿದ್ದು ಮಾಡುವಂಥ ಕೆಲಸಗಳು ಕೂಡ ಆ ಕೆಲಸಗಳು ಜಯ ಸಾಧಿಸಬೇಕು ಅಂತ ಹೇಳೋದಕ್ಕೆ ಹಣಕಾಸಿನ ಸಮಸ್ಯೆಗಳಲ್ಲಿ ತೊಂದರೆ ಪಡ್ತಾ ಇರ್ತಾರಲ್ವ. ಹಣಕಾಸು ಅಂದ್ರೇ ಆದಾಯ ಹೆಚ್ಚಾಗಬೇಕು, ಖರ್ಚು ಕಡಿಮೆ ಆಗಬೇಕು, ಸಾಲಗಳು ಜಾಸ್ತಿ ಇದೆ ಅಂಥವರು ಅಷ್ಟಮಿ ತಿಥಿಯ ದಿನ ಲವಂಗದ ಪರಿಹಾರಗಳನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ವಾರಾಹಿ ದೇವಿ ಬಂದು ರಾತ್ರಿ ದೇವತೆ. ರಾತ್ರಿಗಳಲ್ಲಿ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಎಲ್ಲಿಲ್ಲದ ಸುಖ ಸಂತೋಷ ಅನ್ನೋದು ನಮ್ಮ ಮನೆಯಲ್ಲಿ ನೆಲೆಸುತ್ತೆ. ನಾವು ಅಂದ್ಕೊಳ್ತೀವಿ ಎಲ್ಲದಕ್ಕೂ ದುಡ್ಡೊಂದು ಮುಖ್ಯ, ದುಡ್ಡಿದ್ರೆ ನಮ್ಮ ಲೈಫು ಬಿಂದಾಸಾಗಿರುತ್ತೆ ಅಂತಂದ್ಬಿಟ್ಟು. ನಮ್ಮ ಮನೆಯಲ್ಲಿ ದುಡ್ಡು ಇದ್ದರೂ ನಮಗೆ ಆರೋಗ್ಯ ಸಮಸ್ಯೆ ಅಥವಾ ಮನೆಯಲ್ಲಿ ಹೊಂದಾಣಿಕೆಯ ಒಂದು ಈ ಭಾವ ಇರೋದಿಲ್ಲ. ಅಂದರೆ ಗಂಡ ಹೆಂಡ್ತಿ ಮಕ್ಕಳು ಸರಿಯಾಗಿ ಒಬ್ರನ್ನ ಒಬ್ಬರು ಅರ್ಥ ಮಾಡ್ಕೊಂಡಿರೋದಿಲ್ಲ, ಮಾತಾಡಿಸೋದಿಲ್ಲ, ಪ್ರೀತಿ ಇರೋದಿಲ್ಲ. ಅಲ್ಲಿ ಎಷ್ಟು ದುಡ್ಡಿದ್ರೂ ಕೂಡ ಅದು ವ್ಯರ್ಥನೇ. ಅದಕ್ಕೋಸ್ಕರ ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಯಾವುದು ಜಾಸ್ತಿ ಆಗಬಾರ್ದು, ಹಾಗೆ ಯಾವುದು ಕಡಿಮೆ ಕೂಡ ಆಗಬಾರ್ದು. ಆ ರೀತಿ ನಮ್ಮ ಜೀವನವನ್ನು ನಡೆಸ್ಕೊಂಡು ಹೋಗೋದಕ್ಕೆ ಇದು ತುಂಬ ಸಹಾಯ ಮಾಡುತ್ತೆ. ನಾವು ಎಷ್ಟೋ ಜನನ ನೋಡ್ತಾ ಇರ್ತೀವಿ, ತುಂಬಾ ಕಡಿಮೆ ಸಂಬಳ, ಕಡಿಮೆ ಒಂದು ಬಡವರಾಗಿದ್ದರೂ ಕೂಡ ನೆಮ್ಮದಿಯ ಜೀವನ ನಡೆಸ್ತಾ ಇರ್ತಾರೆ. ಅವ್ರನ್ನ ನೋಡಿದಾಗ ನಮಗೆ ಸಂತೋಷ ಆಗುತ್ತೆ, ಇದ್ದರೆ ಲೈಫ್ ಈ ಥರ ಇರಬೇಕಪ್ಪ ಅಂತಂದ್ಬಿಟ್ಟು. ಆ ಥರ ಲೈಫನ್ನು ನಾವು ಲೀಡ್ ಮಾಡೋದಕ್ಕೆ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಒಂದೇ ಸಾರಿ ನಮಗೆ ಲಕ್ಷಗಳು ಕೋಟಿಗಳು ಬಂದುಬಿಡುತ್ತೆ ಅಂತಲ್ಲ. ನಮ್ಮ ಲೈಫಲ್ಲಿ ನಾವು ಯಾವ ಮಟ್ಟದಲ್ಲಿ ಇರ್ತೀವಿ ನೋಡಿ, ಅದಕ್ಕಿಂತ ಒಳ್ಳೆ ಜೀವನ ನಮ್ಮದಾಗುತ್ತೆ, ಸುಧಾರಣೆ ಕಾಣುತ್ತೆ. ಕ್ರಮವಾಗಿ ಕಷ್ಟಗಳು ಹೋಗ್ಬಿಟ್ಟಿದ್ದೆ ಸುಖದ ಜೀವನ ಅನ್ನೋದು ಸಿಗುತ್ತೆ, ನೆಮ್ಮದಿಯ ಜೀವನ ಅನ್ನೋದು ಸಿಗುತ್ತೆ. ಅದಕ್ಕೋಸ್ಕರ ಅಷ್ಟಮಿ ತಿಥಿಯ ದಿನ ಸುಮಾರು ಜನಕ್ಕೆ ಶತ್ರುಗಳು, ಹಿತಶತ್ರುಗಳು ಅಂತ ಇರ್ತಾರೆ. ಅವರನ್ನು ನಾವು ದೂರ ಮಾಡ್ಕೊಳ್ಬೇಕು. ಅವರು ತುಂಬ ಸಮಸ್ಯೆ ಆಗಿಬಿಟ್ಟಿದ್ದಾರೆ ನಮ್ಮ ಜೀವನದಲ್ಲಿ ಅಂತ ನಾವು ಅಂದ್ಕೊಂಡಾಗ ನಮ್ಮ ಮನೆಯಲ್ಲಿ ನೆಗೆಟಿವು ತುಂಬ ಇದೆ. ಸುಮಾರು ಜನ ನಾವು ಯಾರ ಮನೆಗಾದರೂ ಹೋದಾಗ ನಮಗೆ ಗೊತ್ತಾಗ್ಬಿಡುತ್ತೆ, ಇವ್ರ ಮನೆಯಿಂದ ಫಸ್ಟು ಹೋಗ್ಬಿಡ್ಬೇಕಪ್ಪ, ಏನೋ ಚೆನ್ನಾಗಿಲ್ಲ, ಏನೋ ಒಂಥರ ಇದೆ ಅಂತಂದ್ಬಿಟ್ಟು ನಮ್ಮ ಮನಸ್ಸಿಗೆ ಅನ್ನಿಸ್ತಾ ಇರುತ್ತೆ. ಇನ್ನು ಕೆಲವು ಮನೆಗಳಿಗೆ ಹೋದಾಗ ಒಂದು ದೈವಿಕ ಭಾವ ತುಂಬ ಚೆನ್ನಾಗಿದೆ, ಮನೆಯಲ್ಲಿ ಕುತ್ಕೊಂಡಾಗ ಒಂದು ಸುಗಂಧ ಭರಿತವಾಗಿದೆ, ದೈವಿಕ ಶಕ್ತಿ ಇದೆ, ದೈವ ಕಳೆ ಜಾಸ್ತಿ ಇದೆ ಅಂತ ಅಂತೀವಿ ನೋಡಿ. ಅಂತಹ ಒಂದು ಭಾವ ಬರೋದಕ್ಕೆ ಸಂಜೆ ನೀವು ಲವಂಗದ ಪರಿಹಾರವನ್ನು ಮಾಡ್ಕೊಳ್ಳಿ ಮನೆಯಲ್ಲಿ. ಸ್ನೇಹಿತರೆ, ಅಷ್ಟಮಿ ತಿಥಿ ಆಗಿರೋದ್ರಿಂದ ಮೊದಲು ನೀವು 8 ಮೊಗ್ಗಿರುವಂಥ ಲವಂಗಗಳನ್ನು ತಗೊಳ್ಳಿ. 2 ಪರಿಹಾರಗಳನ್ನು ತಿಳಿಸ್ತೀನಿ. ಸಾಧ್ಯವಾದರೆ 2 ಮಾಡ್ಕೊಳ್ಳಿ, ಇಲ್ಲ ಅಂದರೆ 1 ಮಾಡಿಕೊಂಡ್ರೂ ಸಾಕಾಗುತ್ತೆ. 8 ಲವಂಗಗಳನ್ನು ತಗೊಂಡಿದ್ದೆ. ನಿಮ್ಮ ಮನೆಯಲ್ಲಿರುವ ಸಮಸ್ಯೆಗಳನ್ನು ಹೇಳಿಕೊಂಡು ನೀವು ಒಂದು ದೀಪನೋ ಪ್ಲೇಟು ಏನಾದರೂ ತಗೊಳ್ಳಿ. ಈ ಥರದ್ದೇ ತಗೊಳ್ಬೇಕು ಅಂತ ಏನೂ ಇಲ್ಲ. ಆ ಒಂದು ಕರ್ಪೂರದ ಸಮೇತ ಸುಡಿ, ಅಂದರೆ ಕರ್ಪೂರ ಹಾಕಿ ಸುಟ್ಟಾಗ ಫುಲ್ಲು ಅದು ಬೂದಿ ಆಗಿಬಿಡುತ್ತೆ. ಆ ಬೂದಿಯನ್ನು ನೀವೇನು ಮಾಡಬೇಕು, ನಿಮ್ಮ ಮನೆಯ ಮೂಲೆಗಳಲ್ಲಿ ಕಾರ್ನರ್ಸ್ ಇರುತ್ತಲ್ವ, ಆ ಕಾರ್ನರ್ಗಳಲ್ಲಿ ಸ್ವಲ್ಪ ಸ್ವಲ್ಪ ಹಾಕಿ ಇದನ್ನು. ಆ 8 ಸುಟ್ಟಿರುವ ಬೂದಿ ಇರುತ್ತಲ್ವ, ಆ ಬೂದಿಯನ್ನು ಕ್ಲೀನಾಗಿ ರಾತ್ರಿ ಇದನ್ನು ಒಂದೊಂದು ಮೂಲೆಯಲ್ಲೂ ಹಾಕ್ಬಿಟ್ಟು ಬಿಟ್ಬಿಡಿ. ಈ ಥರ ಬಿಟ್ಟಾಗ ಏನು ನಿಮ್ಮ ಮನೆಯಲ್ಲಿ ಕಷ್ಟ ಕಾರ್ಪಣ್ಯಗಳು, ಬಾಧೆ, ದುಃಖ ದುಮ್ಮಾನಗಳು ಇರುತ್ತೆ ನೋಡಿ, ಅದೆಲ್ಲವೂ ಎಳ್ಕೊಳ್ಳುತ್ತೆ. ಮಾರನೇ ದಿನ ನೀವು ಅದನ್ನು ಬಟ್ಟೆನಲ್ಲಿ ಗುಡಿಸ್ಕೊಂಡಿದ್ದೆ ಡಸ್ಟ್ಬಿನ್ಗೆ ಹಾಕಬೇಡಿ, ಆಚೆ ಡಸ್ಟ್ಬಿನ್ ಇದ್ದರೆ ಹಾಕಬೇಡಿ. ಮನೆಯನ್ನು ನೀಟಾಗಿ ಒರೆಸ್ಕೊಳ್ಳಿ. ಮತ್ತೊಂದು ಪರಿಹಾರ, 2 ಲವಂಗಗಳನ್ನು ತಗೊಂಡಿದ್ದೆ ಒಂದು ಪೇಪರ್ ಮೇಲೆ ಇಟ್ಬಿಟ್ಟು ಸ್ವಲ್ಪ ಕುಂಕುಮವನ್ನು ತಗೊಳ್ಬೇಕು. ದೇವರ ಮನೆಯಲ್ಲಿರುವ ಕುಂಕುಮವನ್ನು ತಗೊಂಡಿದ್ದೆ ಈ 2 ಲವಂಗಗಳನ್ನು ನೀವು ಆ ಪ್ಲೇಟಲ್ಲಿ ಕುಂಕುಮದ ಜೊತೆ ಇಟ್ಬಿಟ್ಟು ಕೇಳಿಕೊಳ್ಬೇಕು. ಸಮಸ್ಯೆಗಳು ಈ ರೀತಿ ಇದೆ, ಹಣಕಾಸಿನ ಸಮಸ್ಯೆಗಳು ಜಾಸ್ತಿ ಆಗಿದೆ, ಆರೋಗ್ಯ ಸಮಸ್ಯೆಗಳು ಕೂಡ ತುಂಬ ಇದೆ, ನಮಗೆ ಇಷ್ಟು ಸಾಲ ಇದೆ, ಈ ರೀತಿ ಸಾಲಗಳನ್ನು ನಾವು ತೀರಿಸಬೇಕು, ಅದಕ್ಕೆ ದಾರಿ ತೋರಿಸು ತಾಯಿ ಅಂತಂದ್ಬಿಟ್ಟು ಕೇಳಿಕೊಂಡು ಇದನ್ನು ನಿಮ್ಮ ಮನೆಯೆಲ್ಲ ಒಂದು ರೌಂಡು ನೀವು ತಿರುಗಾಡಬೇಕು. ಈ ಥರ ಸ್ನೇಹಿತರೆ ತಿರುಗಾಡಿದಾಗ ಅದರಲ್ಲಿರುವ ಅಂದರೆ ನಮ್ಮ ಪ್ರತಿ ಮನೆಯಲ್ಲೂ ಕೂಡ ಒಳ್ಳೆಯದೇ ಜಾಸ್ತಿ ನಡೀತಾ ಇದ್ದರೆ ಪ್ರತಿಯೊಂದು ಕೂಡ ಒಳ್ಳೆಯದೇ ಆ ಸ್ಪ್ರೆಡ್ ಆಗಿರುತ್ತೆ. ಆದರೆ ಹೆಣ್ಮಕ್ಳೇನಾದರೂ ಅಳ್ತಾ ಇದ್ದರೆ ಅದಕ್ಕೋಸ್ಕರನೇ ಮನೆಯಲ್ಲಿ ಗೃಹಿಣಿ ಹೆಣ್ಮಕ್ಳು ತುಂಬ ಶಕ್ತಿವಂತರು ಅಂತ ಹೇಳುವಂಥದ್ದು. ಯಾಕಂದರೆ ಒಂದು ಮನೆಯನ್ನು ನಡೆಸೋದಕ್ಕೆ ಹೆಣ್ಮಕ್ಳು ಎಷ್ಟು ಪಾತ್ರವನ್ನು ವಹಿಸ್ತಾರೆ, ಹೆಣ್ಮಕ್ಳನ್ನು ಗೌರವವಾಗಿ ನಡೆಸ್ಕೊಳ್ಬೇಕು. ಯಾಕಂದರೆ ಎಲ್ಲವನ್ನೂ ಕೂಡ ತೂಗಿಸ್ಕೊಂಡು ಹೋಗ್ತಾರೆ. ಅಂಥ ಹೆಣ್ಮಕ್ಳಿಗೆ ಏನಾದರೂ ನೋವು ಕೊಟ್ಟು ಅವರು ಕಣ್ಣೀರಾಕಿ ಮನೆಯಲ್ಲಿ ಆ ಕಣ್ಣೀರು ಅನ್ನೋದು ಪ್ರತಿ ಗೋಡೆ ಮೂಲೆಗಳಲ್ಲೂ ಕೂಡ ಅದು ನೆಗೆಟಿವ್ ಆಗಿ ಪರಿವರ್ತನೆ ಆಗಿರುತ್ತೆ. ಅದಕ್ಕೋಸ್ಕರ ಕಷ್ಟಗಳು ಕೂಡ ಹಾಗೇ ಇರುತ್ತೆ. ಯಾರ ಮನೆಯಲ್ಲಿ ಹೆಣ್ಮಕ್ಳು ನೆಮ್ಮದಿಯಾಗಿರೋದಿಲ್ವೋ ಆ ಮನೆಯಲ್ಲಿ ನೀವು ನೋಡಬಹುದು ಕಷ್ಟ ಅನ್ನೋದು ಹಾಗೇ ಇರುತ್ತೆ ಸ್ನೇಹಿತರೆ. ಏನೇ ಒಂದು ಚೆನ್ನಾಗಿ ದುಡ್ಡು ಕಾಸಿದ್ರೂ ಕೂಡ ನೆಮ್ಮದಿ ಅನ್ನೋದು ಇರೋದಿಲ್ಲ. ಈ ಥರ ನೀವು ಓಡಾಡಿಬಿಟ್ಟಿದ್ದೆ ಒಂದು ಮೂಲೆಯಲ್ಲಿ ನಿಮ್ಮ ಬೆಡ್ರೂಮಲ್ಲಾದರೆ ಬಾಗಿಲು ಹಿಂದೆ ಇಟ್ಬಿಡಿ. ಮಾರನೇ ದಿನ ಅದನ್ನು ತೆಗೆದುಬಿಟ್ಟು ಯಾರು ತುಳಿದೇ ಇರುವ ಕಡೆ ಒಂದು ಕವರಲ್ಲಿ ಹಾಕಿಬಿಟ್ಟು ಅದನ್ನು ಬಂದು ಕೈ ಕಾಲು ಮುಖ ತೊಳ್ಕೊಂಡು ನಿಮ್ಮ ಕೆಲಸವನ್ನು ನೀವು ಮಾಡಿ. ಈ ರೀತಿ ಅಷ್ಟಮಿ ತಿಥಿಯ ದಿನ ಮಾಡಿಕೊಂಡಾಗ ಸರ್ವ ಕಷ್ಟಗಳು ಕೂಡ ನಿವಾರಣೆ ಆಗುವಂಥದ್ದು, ನಿಮಗೆ ಸಂತೋಷವನ್ನು ಕೊಡುವಂಥ ಪರಿಹಾರ ಇಷ್ಟೇ ಸುಲಭವಾಗಿ.